ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಕನ್ನಡ, ವರ್ಗ 4ನೇ ತರಗತಿ. ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನೇನು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಬಂತು 2025-26ನೇ ಸಾಲಿನ ಪ್ರಶ್ನೆ ಪತ್ರಿಕೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ರಶ್ನೆ 1ರಲ್ಲಿ ವಿಷಯ ಕನ್ನಡದಲ್ಲಿ ಪ್ರಶ್ನೆ 1ರಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಎಂದರೆ ಶಿವಾಜಿಯ ಗುರುವಿನ ಹೆಸರೇನು ಬರಿಬೇಕು. ತೆನಾಲಿ ರಾಮಕೃಷ್ಣನ ವಾದಕ್ಕೆ ಡ್ಯಾಶ್ ಗ್ರಂಥವನ್ನು ಆರಿಸಿಕೊಂಡನು. ಇಲ್ಲಿ ಏನ್ ನಿಮ್ಮ ಬಿಟ್ಟ ಸ್ಥಳ ಅಂದ್ರೆ ಉತ್ತರವನ್ನು ನೀವು ಬರಿಬೇಕಾಗತ್ತೆ. ರಾಗಿಯು ಡ್ಯಾಶ್ ಉದುರುತ್ತದೆ. ಇನ್ನ ಪ್ರಶ್ನೆ 2ರಲ್ಲಿ ಅಸೂಚನೆಯಂತೆ ಬರೆಯಿರಿ. ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ ಈ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ಸಾಗರ ಈ ಪದದ ಎರಡು ಸಮಾನಾರ್ಥಕ ಪದ ಬರೀರಿ. ಧೈರ್ಯ ಈ ಪದದ ವಿರುದ್ಧ ಪದ ಬರೀರಿ. ತೆಂಗು, ಅಡಿಕೆ, ಬಾಳೆ, ಭತ್ತ ಗುಂಪಿಗೆ ಸೇರಿದ ಪದ ಗುರುತಿಸು. ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಬಹುಮಾನ ಸ್ವಂತ ವಾಕ್ಯ, ಆರೈಕೆ ಇಲ್ಲೂ ಕೂಡ ಸ್ವಂತ ವಾಕ್ಯ ಬರಿಬೇಕು. ಇನ್ನು ಈ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡದ ಕಂದ ಯಾವುದಕ್ಕೆ ಹೋರಾಡಬೇಕು? ಇಲ್ಲಿ ಉತ್ತರನ ಬರಿಬೇಕು ನೀವು. ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಇಲ್ಲಿ ಉತ್ತರನ ಬರಿಬೇಕು. ಕೊಂಡಾಣ ದುರ್ಗವು ಯಾರ ವಶದಲ್ಲಿತ್ತು? ಇನ್ನು ಒಂದು ವಾಕ್ಯದಲ್ಲಿ ಎಷ್ಟಿದಾವೆ ಅಂದ್ರೆ ಮೂರಿದಾವೆ. ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಮೂರು ಬರೀ. ಆಮೇಲೆ ಈ ಪದ್ಯ ಭಾಗ ಪೂರ್ಣಗೊಳಿಸ್ರಿ ಅಂದ್ರೆ 2 ಮಾರ್ಕ್ಸಿಂದು. ದಮ್ಮಯ್ಯ ಕಂದಯ್ಯ ಲಾಸ್ಟ್ ಚಿನ್ನ ಇಲ್ಲಿ ಇನ್ನು ಏನು ಬಿಟ್ಟಿದಾರಲ್ಲ ಅದನ್ನ ನೀವು ಸಂಪೂರ್ಣ ಮಾಡಬೇಕು. ಕೊಟ್ಟಿರೋ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಇಲ್ಲಿ ಉತ್ತರ ಬರಿಬೇಕು. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಇನ್ನು ಪ್ರಶ್ನೆ 6, ಈ ಕೆಳಗಿನ ಪ್ರಶ್ನೆಗೆ 2-3 ವಾಕ್ಯಗಳು ಉತ್ತರಿಸಿ. ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು? ಉತ್ತರನ ಬರಿಬೇಕು. ಇನ್ನು ಶಿವಾಜಿ ತಂದೆ ತಾಯಿ ಹೆಸರೇನು? ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೀತು? ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ನಿನ್ನ ಶಾಲೆಗೆ ಜಮೀನು ಕೊಟ್ಟರೆ ನೀನೇನು ಮಾಡುವಿ? ಆಮೇಲೆ ಮಳೆ ಸುರಿದ್ರಿಂದ ಏನು ತುಂಬಿ ಹರಿಯಿತು? ಕಲ್ಲು ಕೊಟ್ಟ ಮಣ್ಣು ಏನೆಂದು ಹರಸುವಳು? ಉತ್ತರಗಳನ್ನು ಅದೇ ಲೈನಲ್ಲಿ ಬರಿಬೇಕು. ನಿಮಗೂ ಕೂಡ ಇದೇ ರೀತಿ ಪ್ರಶ್ನೆ ಪತ್ರಿಕೆ ರೆಡಿಯಾಗಿರುತ್ತೆ, ಅದೇ ರೀತಿ ನೀವು ಕೂಡ ಬರೀರಿ. ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು ಬರಿಬೇಕು. ಈ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯದಲ್ಲಿ ಉತ್ತರಿಸಿ. ಮಳೆ ಬರದಿದ್ದರೆ ಏನಾಗುತ್ತಿತ್ತು? ಯೋಚಿಸಿ ಬರೀರಿ. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಶಿಕ್ಷಕರ ದಿನಾಚರಣೆ ಕುರಿತು ನಿನ್ನ ತಾಯಿಗೆ ಪತ್ರ ಬರಿ. ಪತ್ರ ಬರೆಯೋಕೆ ನೋಡಿ ನಿಮ್ಗೆ ಇಷ್ಟೊಂದು ಲೈನ್ ಇದಾವೆ, ನೀವು ಕೂಡ ಸಂಪೂರ್ಣವಾಗಿ ಬರೀರಿ ಅಂತ ಹೇಳ್ತಾ ಈ ಒಂದು ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ ನೋಡ್ಕೊಳ್ಳಿ. ಈ ರೀತಿ ಇರುತ್ತೆ. ಈ ರೀತಿ ನೀವು ಪ್ರಶ್ನೆಗೆ ಉತ್ತರಗಳನ್ನು ಬರೆದ್ರೆ ನಿಮಗೂ ಕೂಡ ಔಟ್ ಆಫ್ ಔಟ್ ಮಾರ್ಕ್ಸ್ ಬೀಳುತ್ತೆ ಅಂತ ಹೇಳ್ತಾ 4ನೇ ತರಗತಿ ಈ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.